ಹಿಂದೂ ಕುಟುಂಬದಲ್ಲಿ ಪತಿ-ಪತ್ನಿಯರ ಪರಸ್ಪರ ಸಂಬಂಧ Mutual relations between the husband and wife. ಮನುಸಂಹಿತೆಯು ಪತಿ-ಪತ್ನಿಯರ ಮಧ್ಯೆ ಪರಸ್ಪರ ಸಂಬಂಧದ ಮೇಲೆ ಬೆಳಕು ಚೆಲ್ಲುತ್ತದೆ. ಜೀವನದ ಅಂತ್ಯದವರೆಗೂ ಪತಿ-ಪತ್ನಿಯರು ಪರಸ್ಪರ ವಿಶ್ವಾಸ ನಂಬುಗೆಯನ್ನಿಟ್ಟುಕೊಂಡು ಬಾಳಿ ಬದುಕಬೇಕು. ವಿವಾಹ ಬಂಧನದಲ್ಲಿ ಸಿಲುಕಿದ ನಂತರ ಕೊನೆಯವರೆಗೂ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸತಕ್ಕದ್ದಲ್ಲ. ಗಂಡ ಹೆಂಡರಲ್ಲಿ ಬಹುಕಾಲದವರೆಗೆ ಅನ್ಯೋನ್ಯ ಸಂಬಂಧ ಮುಂದುವರೆದರೆ ಮಕ್ಕಳ ಪಾಲನೆ ಪೋಷಣೆ ಸರಿಯಾಗಿ ಸಾಗುವುದು. ಹೀಗಾಗಿ ಎಲ್ಲ ಸಮಾಜಗಳಲ್ಲಿ ಪತಿ-ಪತ್ನಿಯರ ಶಾಶ್ವತ ಸಂಬಂಧವನ್ನು ಪ್ರೋತ್ಸಾಹಿಸಲಾಗಿದೆ. ಹಿಂದೂ ಸಮಾಜವು ಏಕಪತ್ನಿತ್ವವನ್ನು ಆದರ್ಶವೆಂದು ಭಾವಿಸಿದೆ. ಶ್ರೀರಾಮಚಂದ್ರನು ಏಕಪತ್ನಿ ವ್ರತವನ್ನು ಹೇಗೆ ಪಾಲಿಸಿಕೊಂಡು ಬಂದನು ಎಂಬುದನ್ನು ರಾಮಾಯಣದಲ್ಲಿ ಕಾಣಬಹುದು. ಯಾಜ್ಞವಲ್ಕ್ಯ ಋಷಿಯು ಸಹ ಪತಿಪತ್ನಿಯರು ಶಾಶ್ವತ ಸಂಬಂಧ ಹೊಂದಿರಬೇಕೆಂದು ತನ್ನ ಧರ್ಮಸೂತ್ರದಲ್ಲಿ ವಿವರಿಸಿದ್ದಾನೆ. ಕುಟುಂಬದಲ್ಲಿ ಎಲ್ಲ ಯಜ್ಞಯಾಗಾದಿಗಳನ್ನು ಗಂಡ ಹೆಂಡರಿಬ್ಬರೂ ಒಟ್ಟಿಗೆ ಸೇರಿ ಮಾಡಬೇಕೆಂದು ವಿಧಿಸಲಾಗಿದೆ. ವಂಶೋದ್ಧಾರಕ್ಕಾಗಿ ಪತ್ನಿಯು ಗಂಡು ಮಗುವನ್ನು ಹೆರೆಯಲೇಬೇಕು. ಒಂದು ವೇಳೆ ಗಂಡು ಮಗುವಾಗದಿದ್ದರೆ ಪತಿಯು ಪತ್ನಿಯ ಒಪ್ಪಿಗೆಯನ್ನು ಪಡೆದು ಬೇರೆ ಸ್ತ್ರೀಯನ್ನು ಲಗ್ನವಾಗಿ ಗಂಡು ಸಂತತಿ ಪಡೆಯಬಹುದು. ಮಹಾಭಾರತದಲ್ಲಿ ವಿದ್ವನ್ಮಣಿ ಭೀಷ್ಮರು ಶಾಂತಿಪರ್ವದಲ್ಲಿ ಪತಿ-ಪತ್ನಿಯರಿಗೆ ತುಂಬ ಮಾರ್ಮಿಕವಾದ ಉಪದೇಶವನ್ನು ಕೊಟ್ಟಿದ್ದಾರೆ. ಪತಿಯು ಕುಟುಂಬದ ಶಾಂತಮಯ ವಾತಾವರಣವನ್ನು ಕದಡಿಸಕೂಡದು. ಅವನು ಆತ್ಮ ಸಂಯಮದಿಂದ ಇದ್ದು ಎಲ್ಲ ಕುಕರ್ಮಗಳನ್ನು, ಅತಿ ಲೈಂಗಿಕ ಬಯಕೆಯನ್ನು ತ್ಯಜಿಸಬೇಕು. ಆದರ್ಶ ಕುಟುಂಬದ ಕಲ್ಪನೆಯನ್ನು ಈ ಕೆಳಗಿನ ಸಾಲುಗಳಲ್ಲಿ ವಿವರಿಸಬಹುದು. ಹಿರಿಯ ಸಹೋದರನು ಎಲ್ಲ ಕಿರಿಯ ಸೋದರ ಸೋದರಿಯೊಂದಿಗೆ ತಂದೆಯಂತೆ ಪ್ರೀತಿ ವಾತ್ಸಲ್ಯ ತೋರಿ ಇತರ ಎಲ್ಲರೊಡನೆ ಪ್ರೇಮಾದರದಿಂದ ಇದ್ದರೆ ಇಂತಹ ಕುಟುಂಬವೇ ಆದರ್ಶ ಕುಟುಂಬವು. ನಾರದ ಮಹರ್ಷಿಯು ಗಂಡ ಹೆಂಡರು ತಮ್ಮ ಜಗಳವನ್ನು ಅತ್ಯಂತ ಸಮೀಪದ ಸಂಬಂಧಿಗಳ ಎದುರಿಗೂ ತರಕೂಡದೆಂದು ಹೇಳಿದ್ದಾರೆ. ಯಾಜ್ಞವಲ್ಕ್ಯರು ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಗಂಡ ಹೆಂಡರ ನಡುವೆ ಮಾನಸಿಕ ಐಕ್ಯತೆ ಇರಲೇಬೇಕೆಂದು ಅಭಿಪ್ರಾಯಪಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, SEARCHDA Kannada books audio and video channel, Kannada stories search the style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.